ಓ ಲೇ ಮಗ, ಒಳ್ಳೆ ಅಡುಗೆ ಒಳ್ಳೆ ಭಾರಿ ಚೆನ್ನಾಗಿ ಮಾಡಿದೆ ಕಣ್ಣೆ ಮಗ. ಆ ಹೀರೆಕಾಯಿ ಬೇಳೆ ಸಾರಂತೂ ಭಾರಿ ರುಚಿಯಾಗಿತ್ತು. ನಾನಂತೂ ಮೂರು ಮೂರು ಸಲ ಹಾಕೊಂಡು ಚೆನ್ನಾಗಿ ಬಾರಿಸಿ ತಕ್ಬಿಟ್ಟೆ ಕಣ್ಣೆ. ಅದೇನು ಚಕ್ಲಿ ನಿಪ್ಪಿಟ್ಟು ಆ ಕೋಡ್ಬಳೆಯೋ ಭಾರಿ ಚೆನ್ನಾಗಿತ್ತು ಕಂತಾಕೋ. ಅಯ್ಯಪ್ಪ, ಭಾರಿ ಚೆನ್ನಾಗಿ ಅಡುಗೆ ಮಾಡೋದು ಕಲ್ತ್ಕೊಂಡಿದ್ಯಲ್ಲ ನೀನು. ಏ, ಬರೀ ಕೈನೇ ನೆಕ್ಕಳಂಗಾಗಿತ್ತು ಕಂತಾಕೋ ನನಗೆ. ಏನು ರುಚಿ ಅಂದಿ. ಆಮೇಲೆ ಮಗ, ಹಬ್ಬದ ಅಡುಗೆ ಅನ್ಬಿಟ್ರೆ ಒಂಥರ ರುಚಿ ಕಣ್ಣೆ ಮಗ. ಹ್ಞೂ, ಹಬ್ಬದ ಅಡುಗೆ ಅನ್ಬಿಟ್ರೆ ಸಾಕು, ಏನೋ ಒಂಥರ ರುಚಿ ಅಲ್ವಾ? ಹ್ಞೂ ಕಣ್ಣೆವ, ಭಾರಿ ರುಚಿ ಕಣವ. ನನಗೂ ಹೊಸಿ ಇಷ್ಟ ಆಗ್ಲಿಲ್ಲ ಈ ಸಲ. ನಾನು ಮಾಡಿದ ಅಡುಗೆ ನಂಗೆ ಇಷ್ಟ ಆಗೋಯ್ತು ಕಣ್ಣೆವ. ಇಷ್ಟ ಆಗ್ತಾನೆ ಹೊಸಿ ಚೆನ್ನಾಗಿತ್ತ? ನಿನ್ನ ಗಂಡ ಏನಂತು? ಏ, ಅವರು ಅಷ್ಟೇ, ಭಾರಿ ಚೆನ್ನಾಗಿ ಮಾಡಿದ್ದೀನಿ ಮೀನಾ, ಸಖತ್ತಾಗದೆ ಅಡುಗೆ ಅಂತ ಅಂದರು. ನಿಮಗ ನಿಮ್ಮ ಅತ್ತೆ ಭಾರಿ ಉರ್ಕೊಂಡಿರ್ತಾಳೆ ಕಣ್ಣೆ. ಹ್ಞೂ ಕಣ್ಣೆವ, ಉರ್ಕೊಳ್ಳಿರು, ಉರ್ಕ ಸಾಯ್ಲಿ. ನನಗೆ ಮೊಕ ಕಂಡಾಗ್ಲಿಲ್ಲವ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಬಾಯಿಗೆ ಬಂದಂಗೆ ಮಾಡ್ತಾಳೆ. ಅದಕ್ಕೆ ನಾನು ಇವತ್ತು ಹಬ್ಬಕ್ಕೂ ಕರ್ದಿಲ್ಲ, ಏನೂ ಕರ್ದಿಲ್ಲ. ಅಲ್ಲ, ನಿನ್ನ ಗಂಡ ಏನಾರು ಒಂದ್ಗಿಂದ್ರೆ ಏನು ಮಾಡಿ? ಅವ್ರೇನಕ್ಕಂದ್ರು ಕಂತ ತಕೊಂಡ್ಲಿ, ಆಗ ಮಾಡ್ತೀನಿ. ಓ ಅಂದ್ಬಿಡ್ತಾರೆ ಅಷ್ಟು ಸುಲಭವಾಗಿ ನನಗೆ. ಹಂಗೆ ಹಿಂಗೆ ಹಂಗಿರು ಹಿಂಗಿರು ಅಂತವ. ಅದೆಲ್ಲವ ಆಗ್ದಿರೋ ವಿಚಾರ ಕತೆ. ನಾನಂತೂ ಕರೆಕಿಲ್ಲ ಮುದ್ಕಿಯ. ಅಲ್ಲ, ನನ್ನೇ ಮನೆ ಬಿಟ್ಟು ಆಚ್ಕೋಕು, ಹೆಂಗೆ ಮದುವೆ ಆದಿ ಮದುವೆ ಆಗು ಅಂತಾಳೆ. ಅದು ಅಲ್ದಾನೆ ನಿನಗೆ ಬಾಯಿ ಬಂದಂಗೆ ಬೈತಾಳೆ. ನಾನು ಏನೇ ಅಂದ್ರೆ ಸೌಸ್ಕತೀನಿ, ನಿನಗೊಂದು ಮಾತಾದ್ರೆ ನಾನು ಸೌಸ್ಕೊಳಕಿಲ್ಲ ಕಣ್ಣೆ ಅವ. ನನಗೆ ನಾನೇ ಬರ ಬಂದಿಲ್ಲ ಕತೆ. ಅವಳ ಕೈಲಿ ಅಂದದ್ದು ಅನ್ಸ್ಕೊಂಡು ಆಡಿದ್ದು ಆಡಿಸ್ಕೊಂಡು, ಅದು ಅಲ್ಲೇ ಅವಳ ಕರೆದ್ಬಿಟ್ಟು ಬೇರೆ ಭಾವಿಸ್ತೀನಿ. ತಿಂದ್ರೆ ತಿಂತಾಳೆ, ತಿಂದೋರಿಲ್ಲ. ಮಾಡಿಸ್ ಬೇಯಿಸ್ ಮಡ್ಗೀನಿ, ಇಕ್ಕೊಂಡು ಉಂಡ್ರೆ ಹುಣ್ಲಿ, ತಿಂದ್ರೆ ತಿಂಡಿ, ತಿಂದೋರಿರ್ಲಿ. ನನಗೇನಾಗಬೇಕಾಗಿರೋದು? ಏನು ನನಗೆ ಹೋಗಿ ಹಣೆ ಬರ ಬಂದಿದ್ದದ ಬತ್ತೆ ವರಲಕ್ಷ್ಮಿ ವ್ರತ ಮಾಡ್ತಾವನಿ ಬನ್ನಿ ಅಂತ ಕರಿಯೋಕ್ಕೆ ಅವಳಿಗೆ ಜ್ಞಾನ ಇರಬೇಕು. ಅತ್ತೆ ಅದೊಳಗೆ ಇದು ಮಾಡಿಸ್ಬೇಕು ಹಬ್ಬಕ್ಕೆ, ಇದು ಮಾಡಿಸ್ಬೇಕು ಸೊಸೆ ಕೈಲಿ ಅಂತ. ಅದು ಜ್ಞಾನ ಇಲ್ಲ. ಬರೀ ಸಂಜೆ ಗಂಟೆ ಬೈಯೋಕೆ ಮಾಡೋಕ್ಕೆ ಹಾಡಕ್ಕೆ ಮಾತ್ರ ಜ್ಞಾನ ಅದೇ, ಇಂಥದ್ದು ಜ್ಞಾನ ಇಲ್ವಾ? ಏನಾರು ಮಾಡ್ಕೊಳ್ಳಿ ಸುಮ್ಮ ತಕೋ. ಹಬ್ಬದ ದಿನ ಅವಳ ವಿಚಾರ ನಮ್ಗೇನಿಕ್ನೇವ? ಆ ಮುದಿ ಮುಂಡೆ ವಿಚಾರ ಬುಟ್ಟಾಕು. ಅವಳ್ದು ಇದ್ದಿದ್ದೆ ಕತೆ, ಇನ್ನೇನೇವ? ಸಂಜೆಗೆ ಏನಾರು ಮಾಡ್ಕೊಡೋಣ, ತಿಂದಿಯಾ? ಬೇಡ ಕಣವ, ಬೇಡ. ನಿಮ್ಮ ಮನೆಗೆ ಬಂದಾಗ್ಲಿಂದ ತಿಂದು ತಿಂದು ಹಣ್ಣಾಗ್ಬಿಟ್ಟಿವ್ನಿ. ಅಲ್ಲ, ಇನ್ನು ಎಲ್ಲಿ ಚಕ್ಲಿ, ಕರ್ಜಿಕಾಯಿ, ಆಮೇಲೆ ರವೆ ಉಂಡೆ ಎಲ್ಲವೇ. ಇನ್ನೇನು ಮಾಡ್ಕೊಟ್ಟು? ಏನು ಬೇಡ ಕತೆ. ಮೊದಲು ಅವನ್ನ ತಿಂದ್ಬಿಟ್ಟು ಖಾಲಿ ಮಾಡದ, ಆಮೇಲೆ ಬೇಕಾದ್ರೆ ಏನಾದ್ರು ಮಾಡೋಕ್ಕಾಯ್ತದಂತೆ. ಹ್ಞೂ ಸರಿ ಕಣ್ಣೇವ, ನಿನ್ನಿಷ್ಟ. ನೀನು ಹೆಂಗೆ ಹೇಳ್ತಿದೀಯೋ ಹಂಗೆ ಕತೆ. ಇನ್ನೇನು? ನಾನೇನು ಹೇಳನೆ? ಏನು ಹೇಳಂಗಿಲ್ಲ. ಏನೋ ಒಳ್ಳೆ ಗಂಡ ಸಿಕ್ಕವನಲ್ಲ ನಿನಗೆ, ಅದೇ ಪುಣ್ಯ. ನೀನು ಹೇಳ್ದಂಗೆ ಕೇಳ್ಕೊಂಡು ಅವನಲ್ಲ. ಇಂಥದ್ದಂತಾನೆ ನಾವು ಕೇಳ್ತಿದ್ದು. ಏನಾರು ಹೋಗ್ಲಿ, ನಾವು ಹೇಳ್ದಂಗೆ ಕೇಳ್ಕೊಂಡು ತೆಪ್ಪಗೆ ನಾಯಿ ನಂಗೆ ಬಿದ್ದಿದ್ರೆ ಸಾಕು ಅಂತವ. ಹ್ಞೂ ಕಣ್ಣೇವ, ಅದು ಒಂದು ಬುದ್ಧಿ ಇಡ್ಸ್ತದೆ. ನಾನು ಏನಾರು ಒಂದು ಬಿಟ್ರೆ ಒಂದು ಮಾತು ಅನ್ನಕ್ಕಿಲ್ಲ ಕಣ್ಣೇವ ತಿರ್ಕೊಂಡು. ಹ್ಞೂ, ನಾನು ಒಂದು ಮಾತು ಅಂತೀನಿ ಅನ್ಕೋ, ಹ್ಞೂ ಎಲ್ಲಕ್ಕೂ ಹ್ಞೂ ಹ್ಞೂ ಅಂತಾರೆ ಕಣ್ಣೇವ. ಈಗ ಅನ್ಸ್ಬಿಡ್ತು ನನಗೆ, ಮದುವೆ ಆಗಿದ್ಕುವೆ ಸಾರ್ಥಕ ಆಯಿತು ಅಂತವ. ಓ, ಹಂಗೆ ಬೇರೆ ಅನ್ಸ್ಬಿಡ್ತಾ ಇವಳಿಗೆ. ಹಾಂ ಸರಿ ನಡಿ, ಇನ್ನೊಂಚೂರು ತಿನ್ನುವೆ. ಅದಕ್ಕೊಂಚೂರು ತಿಂದೆ ನೀನು. ಏ ಬೇಡ ಕಣವ, ಸಾಕು. ತಿನ್ನಲ್ಲ, ಇನ್ನೆಷ್ಟು ತಿನ್ನನೆ? ಹಾಲೆ ನೋಡಿ ಪಾಟಿ ಆಗ್ಬಿಟ್ಟು ತಿಂದು ತಿಂದು. ಅಯ್ಯೋ, ಎಣ್ಣೆ ತುಂಬ ತುಂಬ್ದಂಗೆ ಇರ್ಬೇಕು. ಏನು ಕಡ್ಡಿ ಹಂಗಿದ್ರೆ ಚಂದವಾ? ತಿನ್ನು ಅಚ್ಚುಕಟ್ಟಾಗಿ. ಓ ಅಕ್ಕ, ಇಲ್ಲೇನು ಮಾಡ್ತಿದ್ದಿ ನೀನು? ಏನು ಇಲ್ಲ ಕತೆ, ಕೂತ್ಕೊಂಡೆ ಬಾವ. ಅಲ್ಲ, ನಿನ್ ಸೊಸೆ ಏನು ಅಚ್ಚುಕಟ್ಟಾಗಿ ವರಲಕ್ಷ್ಮಿ ಹಬ್ಬ ಮಾಡ್ತಿದ್ದಳ ಅಂತಲ್ಲ, ಹಟ್ಟಿಲಿದ್ದಾನೆ ಇಲ್ಲೇನು ಮಾಡ್ತಾ ಕೂತಿದ್ದಿ? ಅಲ್ಲ, ಅಕ್ಕಪಕ್ಕದಲ್ಲಿ ಎಲ್ಲ ಹೆಂಗಸ್ರುಗಳನ್ನೆಲ್ಲ ಕರೆಯಕ್ ಬಂದವಳೆ, ಅರ್ಶಿನ ಕುಂಕುಮ ತಗೊಳ್ಳಿ ಬನ್ನಿ, ಅರ್ಶಿನ ಕುಂಕುಮ ತಗೊಳ್ಳಿ ಬನ್ನಿ ಅಂತವ. ನೀನ್ ನೋಡಿದ್ರೆ ಇಲ್ಲಿ ಹಿಂಗೆ ಕೂತಿದ್ಯಲ್ಲ. ಅಯ್ಯೋ, ಯಾರಿಗೆ ಏನು ಹೇಳ್ಕೊಳ್ಳೋದು? ನಮ್ಮ ಸಂಕಟ ಯಾರಿಗೆ ಏನವ ಹೇಳ್ಕೊಳ್ಳೋದು? ವಯಸ್ಸಾದ್ಮೇಲೆ ಒಂದು ಮಾತು ಹೇಳ್ತೀನಿ, ವಯಸ್ಸಾದ್ಮೇಲೆ ಇರಬಾರ್ದು. ಹ್ಞೂ, ಒಬ್ರಿಗೆ ಆಸರೆಯಾಗಿರ್ಬೇಕು ಹೊರತು ಒಬ್ರಿಗೆ ಹೊರೆಯಾಗಿರ್ಬಾರ್ದು.
ಥು, ನಮ್ಗಾರುವೆ ಕೈ ಬಾಯಿ ನಡಿಯವತ್ತಾರೆ, ಮೂರು ಕಾಸು ಮಡಿಕೊಳ್ಳಿಲ್ಲ. ಈಗ ಎಲ್ಲರ ಕೈಲೂ ನನ್ನ ಮಾತು ಅನ್ಸ್ಕೊಂಡು ಒಂದು ಮಾತು ಆಡ್ಸ್ಕೊಂಡು, ಅಯ್ಯೋ ಬಿಡವ, ಏನು ಮಾಡೋಕ್ಕೆ, ನಮ್ಮ ಮನೆ ಬರಕತ್ತೆ ಎಲ್ಲವ. ಅದಕ್ಕೆ ಏನಾಯ್ತು ಏನಾಯ್ತು ಅಂತ ಹೇಳನೆ. ಊರಲ್ಲಿರೋ ಎಲ್ಲ ಹೆಂಗಸ್ರನ್ನ ಕರೆಯಕ್ಕೆ ಹೋಯ್ತಾರೆ, ಹಬ್ಬಕ್ಕೆ ಬನ್ನಿ ಹಬ್ಬಕ್ಕೆ ಬನ್ನಿ, ಅಷ್ಟ ಕುಂಕುಮ ತಕಳಿ ಅಂತವ. ಅಟ್ಟಿ ಬಂದ್ಬಿಟ್ಟು ಅತ್ತೆ ಪೂಜೆ ಮಾಡ್ತಾವನಿ ಬನ್ನಿ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಒಂದು ಮಾತಂದ್ಲ. ಏನೂ ಇಲ್ಲ, ಒಂದು ಮಾತನ್ನಿಲ್ಲ, ಒಂದು ಕತೆ ಅನ್ನಿಲ್ಲ. ಮುಂದೆ ಕೂತಿದ್ರು ಇರೋರ್ನೆಲ್ಲ ಕರ್ದಿ ಕರ್ದಿ ಭಾವನಿಸ್ತಾಳೆ. ಅದೇನೋ ಮಾಡಿದ್ಲಂತೆ ತಿನ್ನಕ್ಕೆ ಉಣ್ಣಕ್ಕೆ ಎಲ್ಲನೂ ಕೊಟ್ಟೆ ಕೊಟ್ಟೆ ಕಳಗಿಸ್ತಾಳೆ. ನಾನು ಅಲ್ಲೇ ಕೂತಿದ್ರು ಒಂದು ತಕೋ ಒಂದು ಮಾಡು ಪೂಜೆಗೆ ಬಾ, ಬೇರೆ ದಿವಸ ಬೇಡ ಬಿಡ್ದಿನ, ಇವತ್ತು ಪೂಜೆ. ಅಯ್ಯೋ ಇರವ, ಮಕ್ಳು ಉಟ್ಕೊಂಡ್ರೆ ಒಂದು ನೆಟ್ವಾಗ ನೆರವಾಗಿ ಅಪ್ಪ ಅವಂಗೆ ಒಳ್ಳೆಯವ್ರಾಗಿರ್ಬೇಕು. ಗಂಡು ಮಕ್ಳು ಉಟ್ಕೊಂಡ್ರೆ ಅವ್ವ ಅಪ್ಪನಿಗೆ ಇಟ್ಟಾಕಂತವ್ರು ಆಗಬೇಕು. ಎರಡ್ತಿ ಸರ್ ಗಿಡ್ಕ ಸುತ್ತಿದ್ರೆ ಹಿಂಗೆ ಆಗೋದು. ನನ್ನ ಹಾಟ್ಕಳ ನನ್ನ ಸಿವಡ ಹಿಂಗೆ ಮಾಡಲಿಲ್ಲ, ಅವನು ಮಕ್ಕಳೆಲ್ಲ ಬಂದ್ರು ಹಿಂಗೆ ಮಾಡಲಿಲ್ಲ. ಇವನು 3 ದಿವಸಕ್ಕೆ ನೋಡೋಕಾಯ್ತಿಲ್ಲ. ಎಲ್ಲ ನಮ್ಮ ಮನೆ ಬರಕತ್ತೆ, ಇನ್ನೇನು ಹಬ್ಬ ಜೋರ. ನಾವೇನು ಮಾಡಕ್ಕಿಲ್ಲ ಅಂತ ತಗೊಳ್ಳಿ, ನಾವೆಲ್ಲಿ ಮಾಡವು, ನಾವು ವರಲಕ್ಷ್ಮಿ ಹಬ್ಬ ಮಾಡಕ್ಕಿಲ್ಲ, ದೇವ್ರಿಗಿರೇನು ಕೂರ್ಸಕ್ಕಿಲ್ಲ. ಹಂಗೆಯೇ ನೀರುಗಿರು ಉಯ್ಕೊಂಡು ದೇವ್ರಿಗಿರು ಪೂಜೆ ಮಾಡ್ತೀವಿ, ಮಾಮೂಲಿ ಶುಕ್ರವಾರ ತನಕ ಮಾಡ್ತೀವಿ. ಏನು ದೇವ್ರಿಗಿರು ಕೂರಿಸ್ಕೊಂಡು ಕಳಸ ಕಳಸ ಕೂರಿಸ್ಬಿಟ್ಟು ಏನು ಮಾಡಕ್ಕಿಲ್ಲ. ಅದಕ್ಕೆ ಏನಪ್ಪ ಏನು ಭಾರಿ ಜೋರಾಗಿ ಮಾಡ್ತಾವ್ರೆ ಅಂತ ಅನ್ಕಂಡೆ. ಅಯ್ಯೋ ಜೋರಾಗಿ ಏನೋ ಮಾಡವ್ರೆ, ಏನು ಪ್ರಯೋಜನ? ಏನು ಪ್ರಯೋಜನ ಹೇಳು? ಏ ಅವಳು ಹೋಗ್ಲಿ, ನಿನ್ನ ಮಗನಾರು ಕರೀನಿಲ್ವಾ? ಆ ನನ್ನ ಹಾಟ್ಗಳ ಅವ್ನ ಎಟ್ಕಿದಿದ್ರೆ ಅವಳು ಕರೆಯೋಳು, ಬಮ್ಮ ಅಂತ ಅವ್ನ ಬಾಯಿ ಮಾತ್ಕಾರು ಕರೆಯೋಳು. ಅವ್ನ ಎಟ್ಕಿದಿದ್ರೆ ಏನು ಮಾಡೋದು? ಅವನು ಕರೀನೂ ಇಲ್ಲ ಏನೂ ಇಲ್ಲ ಕತೆ, ಇಲ್ಲ ಕಂತಕೋ. ಅವ್ನು ಕರೆದಿದ್ರು ನಾನು ಇಷ್ಟು ಬೇಜಾರು ಮಾಡ್ಕೊಂಡಿದ್ದಿದ್ದಿಲ್ಲ. ನನ್ನ ಮಗನಾರು ಕರೆದ ಅಚ್ಚುಕಟ್ಟಾಗಿ ಇರೋದ ಅಂತ. ಏನು ಮಾಡೋದು, ಎಲ್ಲ ನಮ್ಮ ಮನೆ ಬರಕತೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ, ಯಾಕವ ಜೀವನ ಅನ್ಸ್ಬಿಟ್ಟದೆ. ವಯಸ್ಸಾದ್ಮೇಲೆ ಇರಬಾರ್ದು, ಥು ಹಾಳ ಜೀವನ ಹೋಯ್ಕಿಲ್ಲ. ನಾವೇನಾರು ಮಾಡ್ಕೊಳ್ಳೋದಂದ್ರೆ ಹೆಚ್ಚು ಕಡಿಮೆ ಆಗಿ ಹಾಗೆ ಹುಡ್ಕೊಬಿಟ್ರೆ ನಾವೇ ಸಾಯ್ಬೇಕು ಅಂದ್ಬಿಟ್ಟು ಅದು ಬೇರೆಯ. ಅಯ್ಯೋ ಅಕ್ಕ ಸುಮ್ಮನಿರು, ಬದುಕಕ್ಕೆ ನೂರಾರು ದಾರಿ, ಸಾಯಕ್ಕೆ ಒಂದೇ ದಾರಿ ಕನಕ. ಏನು ಬದುಕಕ್ಕಿಂತ ಸಾಯೋದು ಭಾರಿ ಕಷ್ಟ. ಹ್ಞೂ ಅದು ಅದನ್ನೇ ಸಾಯಿಯಕ್ಕೆ ಹೋಗ್ಬಿಟ್ಟು ಏನಾರು ಬದ್ ಅರ್ಧಂಬರ್ಧ ಜೀವಪ್ಪ ಆಗ್ಬಿಟ್ರೆ ಅಯ್ಯೋ ಯಾರು ಅನ್ಭವಿಸ್ತಾ ಕೂತ್ಕೊಳ್ಳೋರು? ಇರೋದೊಂದು ಜೀವನ ದೇವ್ರು ಕೊಟ್ಟಿರೋ ಗಂಟ ಅಚ್ಚುಕಟ್ಟಾಗಿ ಈ ಭೂಮಿಲಿ ಎಷ್ಟು ದಿವಸ ನಮಗೆ ಋಣ ಇರ್ತದೆ ಅಲ್ಲಿ ಗಂಟ ತೀರ್ಸ್ಕೊಂಡು ಹೋಗ್ಬೇಕು ಕತೆ. ಯಾಕಿಂತ ಮಾತಾಡಿ ಹಬ್ಬದ ದಿವಸ ನಡಿ, ಎದ್ ನಡೀಲಿ. ಸರಿ ಒಟ್ಕೊಂಡ? ಏ ಉಂಡೆ ಕಣವ, ಉಂಡೆ ಕತೆ. ನೀನೆಲ್ಲಿ ಎತ್ತಾಗೋಗಿದೆ? ನಾನು ಅದೇ ಪೂಜೆ ಗೀಜೆ ಎಲ್ಲ ಆಯಿತು, ಒಟ್ಟಿಲುವೆ ನೀರಿಗೆಲ್ಲ ಹುಯ್ಕಂಡಲ್ಲ, ತಾಳು ಹೊಲ್ತಕಾರ ಹೋಗಿ ತಿರ್ಗಾಡ್ಕ ಬರೋದ ಅನ್ಬಿಟ್ಟು ಹಂಗೆ ಬರ್ತಾಯಿದ್ದೆ. ನೀನು ನೋಡ್ರಿ ಇಲ್ಲೇ ಕೂತಿದ್ದಲ್ಲಕ್ಕ, ಅದಕ್ಕೆ ತಾಳ ಏನು ಇಲ್ಲಿ ಕೂತ್ಬಿಟ್ಟಳಲ್ಲ ಇವಕ್ಕ ಅಂದ್ಬಿಟ್ಟು ಹಂಗೆ ಮಾತಾಡ್ಸೋದ ಅನ್ಕ ಬಂದೆ. ಹ್ಞೂ ಸರಿ ಕನಕ, ಬೇಸಿಗೆ ಜನ ಮಾಡ್ಕೊಬೇಡಕತೆ, ಎಲ್ಲಾರ ಮನೆ ದೋಸೆನೂ ತೂತಯ್ಯ, ನಿಂದು ಇಷ್ಟ ಅಂದರೆ ನಂದು ಇನ್ನುವೇ ಅಷ್ಟು. ಈ ಕಾಲದಲ್ಲಿ ಯಾರು ನೋಡ್ಕೊಂಡರು? ಯಾರು ನೋಡ್ಕೊಳಕ್ಕೆ ನೋಡ್ಕೊಳ್ಳೋದು ಇಲ್ಲ, ಅವ್ರು ನೋಡ್ಕೊಳ್ಳೋದು ಇಲ್ಲ, ಯಾರು ನೋಡ್ಕೊಳಕ್ಕೂ ಆಯ್ಕಿಲ್ಲ. ಸುಮ್ಮನೆ ನಾವು ಅವ್ರು ಹಂಗೆ ಮಾಡಲಿಲ್ಲ ಹಿಂಗೆ ಮಾಡಲಿಲ್ಲ ಅನ್ಕೊಂಡು ಕೂತ್ಕೊಂಡ್ರೆ ಭಾರಿ ಕಷ್ಟ. ಬಿಡು ಬಿಡಕ್ಕ, ಇನ್ನೇನು ಮಾಡೋಕ್ಕಾಗದು, ಜೀವನ ಬಂದಾಗ ಅನುಭವಿಸ್ಕೊಂಡು ಇರಬೇಕು, ಅದನ್ನೆಲ್ಲ ತಲೆಗಚ್ಕೋಬೇಡ. ಒಟ್ಟಿಗೆ ನಡಿಯದ್ದು. ಹಾಂ ಶಿವಣ್ಣ ತಗೋದೆ? ಅವನಂತೂ ಮಗಳ ಮನೆಗೋಗಿ ಒಂದು ವಾರ ಆಯಿತು, ಇನ್ನೂ ಬಂದಿಲ್ಲ. ನನ್ನವೇ ಬವ್ವ ಅಂತ ಕರ್ದ. ನಾವು ಹೋಗಿ ಕೂತ್ಕೊಂಡ್ರೆ ಚಂದವ ಅವ್ರವ್ರ ಮನೆಗೆ, ನಮ್ಮ ಮನೇಲೇ ಉಡ್ಸ್ತವ್ರೆ ನೆಟ್ಗೆ ಇಟ್ಟು ಸೊಪ್ಪು ಹಾಕ್ತಾ ಇಲ್ಲ. ಏನೋ ಕಂಡವ್ರ ಹೋಗಿ ಅಲ್ಲಿ ಭಾರಿ ಕಷ್ಟ ಅಲ್ವಾ? ಏನೋ ಮಗಳ ಮನೆಗೆ ಹೋಗಿದ್ದು ಬರಲಿ ಅಂದ್ಬಿಟ್ಟು ಸುಮ್ಮನೆ ಆದೆ.
ಅಲ್ಲ, ಹೋಗಿದ್ದು ಬರೋಕಿಲ್ವಾ? ಅಟ್ಟಿ ತವೆ ಕೂತ್ಕೊಂಡು ಬೇಜಾರು ಮಾಡ್ಕೊ ಕೂತಿದ್ಯಲ್ಲ, ಅದ್ರ ಬದಲು ಹೋಗಿದ್ದು ಒಂದು 4 ದಿವಸ ಕಾಲಾಗೆಲ್ಲ ಕಳ್ಕೊ ಬರುವೆ. ಅಯ್ಯೋ, ಏನಾರು ಅನ್ನು, ನಾವು ಇರೋ ಜಾಗದಲ್ಲಿ ಇದ್ರೆ ಚಂದ. ನನಗೆ ಬೇರೆ ಗಿರ ತಕ ಹೋಗೋದು, ಅವ್ರ ಮನೆಗೆ ಹೋಗೋದು, ನಂಟ್ರ ಮನೆಗೆ ಹೋಗೋದು ಹಿಡ್ಸೋಕಿಲ್ಲ. ಎಷ್ಟೇ ಆದ್ರೂ ನಮ್ಮ ಮನೆ ನಮಗೆ ಚಂದ. ಅಂಬ್ಲಿ ಕುಡಿಲಿ, ಗಂಜಿ ಕುಡಿಲಿ, ಕಂಡವ್ರ ಮನೇಲಿ ಹೋಗಿ ಅವರು ಚಿನ್ನ ತಂದು ಕೊಟ್ರೆ ನಮ್ಮ ಮನೇಲಿ ಇದ್ದಷ್ಟು ನೆಮ್ಮದಿ ಸಿಗೋಕ್ಕಿಲ್ಲ. ಸುಮ್ಮನಿರು, ಸುಮ್ಮನೆ ಯಾಕೆ ಬಿಡತ್ತಾಗಿ. ಸರಿ ಕತೆ, ಗೊತ್ತಾಯ್ತದ, ಹೋಗು ಅಲ್ಕೆ. ಸುಮ್ಮನೆ ನಂದೇನು ಇದು ವರ್ಷ 9 ಕಾಲ ಇದ್ದಿದ್ದೆ. ಏ ಸರಿ ಕನಕ, ಬೇಜ್ ಗೀಜರ್ ಮಾಡ್ಕೊಬೇಡ ಕನಕ. ಇಷ್ಟಕ್ಕೆಲ್ಲ ಬೇಜಾರು ಮಾಡ್ತಾ ಕೂತ್ಕೊಂಡ್ರೆ ಆದದ? ಎಲ್ಲ ಸರಿ ಆಯ್ತದೆ, ಗೊತ್ತಾಯ್ತದೆ. ಹೊಲ್ಕ್ ಹೋಗಿದ್ದು ಬರ್ತೀನಿ ತಾಳು. ಸರಿ ಕತೆ, ಹೋಗಿದ್ದು ಹೋಗು. ಅಲ್ಲ, ನನ್ನ ಮಗ ಹಿಂಗೆ ಮಾಡ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ ನಿಜವಾಗ್ಲೂ. ಆ ಸಿದ್ದುನ ಮದುವೆ ಆದಮೇಲೆ ಭಾರಿ ಕಲ್ತ್ಕೊಬಿಟ್ಟ ಭಾರಿ. ನನಗೆ ಅನುಮಾನ ಬರ್ತದೆ, ಇವ್ ನನ್ನ ಮಗನ ಮೊದಲಿದ್ದಕ್ಕೂ ಈಗಿದ್ದಕ್ಕೂ ಏನು ಮಾಡೋಕ್ಕಾಗ್ತದ? ಸವಾಸ್ ದೋಸ. ನಾನು ಹೋಗಿ ಹೋಗಿ ಯಾರು ಸಿಕ್ನಿಲ್ಲ ಅಂತ ಇಂಥವಳು ಸವಾಸ ಮಾಡ್ಕೊಂಡು ಜೀವನನೆಲ್ಲ ಹೆಕ್ಕೊಡ್ಸ್ಕೊಬಿಟ್ಟ. ಥೂ, ದರ್ದ್ರ ಮುಂಡೆ. ಮನೆಯೇ ಒಟ್ಟಿಗೆ ಹಾಳು ಮಾಡಾಕ್ಬಿಟ್ಲು ಕಣವ. ನನ್ನ ಮಕ್ಕಳು ನನ್ನಿಂದ ದೂರ ಮಾಡಾಕ್ಬಿಟ್ಲು ದರ್ದ್ರ ಮುಂಡೆ. ಶಿವಣ್ಣ, ನನ್ನ ಮಗ ಶಿವಣ್ಣ, ಸಿದ್ಧ ಇಬ್ಬರೂ ಅಚ್ಚುಕಟ್ಟಾಗಿ ನನ್ನ ಜೊತೆಗಿದ್ರು. ಈಗ ಇಬ್ಬರೂ ದೂರ ಮಾಡಾಕ್ಬಿಟ್ಲು. ಇವನ್ನ ಮದುವೆ ಆದ್ಲು, ಇವನ ಜೊತೆ ಬಂದು ಅವನ ಜೊತೆ ಬಂದು ಮದುವೆ ಆದ್ಲು, ಇವನ ಜೊತೆ ಬದುಕಕ್ಕಿಲ್ಲ ಅಂತೂ. ಅಯ್ಯಯ್ಯವ್ವ, ಇದೇನು ನಾಟಕವೋ ಇಲ್ಲ ಮನೆಯೋ ಏನವ ಇದು? ಏನಿದು ಕತೆ? ಆಯ್ಕಿಲ್ಲ, ಇದನ್ನೆಲ್ಲ ಈ ಕಣ್ಣಲ್ಲಿ ನೋಡೋಕ್ಕಾಯ್ತಲ್ಲ ನನಗೆ. ಎಲ್ಲ ನನ್ನ ಹಣೆ ಬರಕತೆ, ಇನ್ನೇನು ಮಾಡಿ ಸಾಯಕ್ಕಾದದು? ಈ ಭಗವಂತ ಎಷ್ಟು ದಿವಸ ಆಯ್ಸ್ಕೊಟ್ಟಿರ್ತಾನೆ, ಅಲ್ಲಿ ಗಂಟೆ ಹೆಂಗೋ ಒದ್ದಾಡ್ಕೊಂಡು ಕಾಲ ಕಳಿಬೇಕು. ಇಲ್ಲಾಂದ್ರೆ ನಾನು ಮತ್ತೆ ಬದುಕ್ತಿದ್ದಿಲ್ಲ. ಹ್ಞೂ, ಥು, ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಅಲ್ಲ, ಮುಂಡೆ ಕರೀದಾನೆ ಇರಲಿ, ಬೇಕಾಗಿಲ್ಲ ನನಗೆ. ಅದು ಯಾವಳವಳು, ಕರೆಯೋದೇ ಬೇಡ ಅವಳು. ನನ್ನ ಮಗನಾರು ಕರಿಬೇಕು ತಾನೇ ಬಂದು, ಅವ ಬವ್ವ ಹಂಗೆ ಕನವ ಹಿಂಗೆ ಕನವ ಅಂತ. ಅದೇ ನಂಗೆ ಬೇಜಾರಾಯ್ತಿರೋದು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.